ಮೋದಿಜಿ ಜಾತಿ ಬಗ್ಗೆ ಹಗುರವಾಗಿ ಮಾತನಾಡುವ ರಾಹುಲ್ ಗಾಂಧಿ ವಿರುದ್ಧ ಉಗ್ರ ಹೋರಾಟಕ್ಕೆ ನಾವು ಸಿದ್ಧ ಅಂತ ರವಿ ದಂಡಿನ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮೋದಿಜಿ ಬಗ್ಗೆ ರಾಷ್ಟ್ರದಲ್ಲಿ ಮತ್ತು ಅಂತಾರಾಷ್ಟ್ರದಲ್ಲಿ ಹೆಚ್ಚುತ್ತಿರುವ ಜನಸ್ಪಂದನೆಗೆ ಸಹಿಸಿಕೊಳ್ಳಲು ಆಗದಿರುವ ರಾಹುಲ್ ಗಾಂಧಿ ಮೋದಿಜಿ ಜಾತಿ ಹಿಂದುಳಿದ ಜಾತಿ ಅಲ್ಲ ಎಂದು ಹೇಳಿದ್ದಾರೆ. ಅದನ್ನು ನಾವು ಖಂಡಿಸ್ತೇವೆ. ರಾಹುಲ್ ಗಾಂಧಿ ಮಾತಿನ ಮೇಲೆ ಹಿಡಿತಾ ಇರಬೇಕು, ಇಲ್ಲವಾದ್ರೆ ನಿಮ್ಮ ವಿರುದ್ಧ ಬಿಜೆಪಿ ಪಕ್ಷದ ಕಾರ್ಯಕರ್ತರೆಲ್ಲರೂ ರಾಹುಲ್ ಗಾಂಧಿ ವಿರುದ್ಧ ಉಗ್ರ ಹೋರಾಟ ಮಾಡಬೇಕಾಗ್ತದೆ. ನಿಮ್ಮ ರಾಜಕೀಯ ಲಾಭಕ್ಕಾಗಿ ಏನೇನೋ ಮಾತನಾಡೋದನ್ನ ಬಿಟ್ಟು ನ್ಯಾಯವಾಗಿ ನಡೆದುಕೊಳ್ಳಿ. ನಿಮ್ಮ ಪಕ್ಷದಿಂದ ಮೋದಿಜಿ ವಿರುದ್ಧ ನಿಲ್ಲಲು ಯಾರು ಮುಂದೆ ಬರ್ತಿಲ್ಲ, ರಾಜ್ಯದಲ್ಲೂ ಕೂಡ ಅದೇ ಪರಿಸ್ಥಿತಿ ಇದೆ ಅಂತ ಕಾಂಗ್ರೆಸ್ ಪಕ್ಷದ ವಿರುದ್ಧ ಲೇವಡಿ ಮಾಡಿದ್ದಾರೆ. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4, Gadag.
ಇವತ್ತಿನ ದಿನ ನಮ್ಮ ದೇಶ ಕಂಡ ಅಪ್ರತಿಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರನ್ನ ಜಾತಿ ನಿಂದನೆ ವಿಷಯ ಎತ್ತಿ ಮಾತನಾಡಿದ ರಾಹುಲ್ ಗಾಂಧಿಯವರ ನಡೆಯನ್ನು ಖಂಡಿಸಿ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಒಬಿಸಿ ಮೋರ್ಚಾದ ಕಾರ್ಯದರ್ಶಿಗಳಾದ ರವೀಂದ್ರ ದಂಡಿನವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೇವೆ. ಹಾಗೆಯೇ ಆತ್ಮೀಯರಾದ ಪ್ರಕಾಶ್ ಬಾಂಕ್ಲೆಯವರು ಹಾಗೂ
ಒಬಿಸಿ ಮೋರ್ಚಾ ಗೊತ್ತಿದ್ದ ಹಾಗೆ ನರೇಂದ್ರ ಮೋದಿ ಅವರು ಒಬ್ಬ ಇಡೀ ಭಾರತದ ಸಂಸ್ಕೃತಿ, ಪರಂಪರೆ, ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ಉತ್ಕೃಷ್ಟವಾದಂಥ ವ್ಯಕ್ತಿತ್ವವನ್ನು ಹೊಂದಿದಂಥ ಇಡೀ ನಾಡು ಕಂಡಂಥ ಒಬ್ಬ ಹೆಮ್ಮೆಯ ನಾಯಕರು. ಅವರು ಕೇವಲ ಭಾರತಕ್ಕಲ್ಲ, ಇಡೀ ಜಗತ್ತಿನಲ್ಲಿ ಅವರನ್ನು ಇವತ್ತು ಮಹಾನ್ ನಾಯಕ ಅಂತೇಳಿ ಕೊಂಡಾಡ್ತಾ ಇದ್ದಾರೆ. ಅವರ ನಡೆ ನುಡಿ, ಆಚಾರ ವಿಚಾರ ಎಲ್ಲರ ಬಗ್ಗೆಯೂ ಇಡೀ ದೇಶ ಮಂತ್ರಮುಗ್ಧದಿಂದ ಅವ್ರಿಗೆ ಗೌರವ ಕೊಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಕೇವಲ ಒಂದೇ ಒಂದು ಪಕ್ಷಕ್ಕೆ ನಾಯಕರಲ್ಲ, ಇಡೀ 140 ಕೋಟಿ ಜನರ ನಾಯಕರಾಗಿ ಮತ್ತು ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಅವರು ಕೆಲಸ ಮಾಡಕತ್ತಾರೆ. ಒಬ್ಬ ಪ್ರಧಾನಮಂತ್ರಿ ಯಾವುದೇ ಒಂದು ಪಕ್ಷದ ವ್ಯಕ್ತಿ ಅಲ್ಲ, ಅವರೊಬ್ಬ ದೇಶದ ನಾಯಕರು. ಇಂಥವ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಹಿಂದುಳಿದ ಜಾತಿಯಲ್ಲಿ ಹುಟ್ಟಿಲ್ಲ, ರಾಜಕೀಯ ಲಾಭಕ್ಕಾಗಿ ಅವರು ತಮ್ಮ ಜಾತಿಯನ್ನ ನಾವು ಹಿಂದುಳಿದವರು ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಂತ ಹೇಳಿ ಆಪಾದನೆ ಮಾಡಿದ್ದಾರೆ. ಅವರು ಕಾಂಗ್ರೆಸ್ ಸರ್ಕಾರ ಇದ್ದಾಗ ತೆಲಿ ಸಮಾಜವನ್ನ ಹಿಂದುಳಿದ ವರ್ಗಕ್ಕೆ ಸೇರಿಸಿತ್ತು. ಅಲ್ಲಿ ಗುಜರಾತ್ದಲ್ಲಿ ಅವತ್ತಿನ ಉಪಮುಖ್ಯಮಂತ್ರಿಗಳು ಅದನ್ನು ಸ್ಪಷ್ಟಪಡಿಸ್ಯಾರ. ನಂತರ 1999ರಲ್ಲಿ ತೆಲಿ ಸಮಾಜವನ್ನ ಕೇಂದ್ರ ಸರ್ಕಾರ OBC ಪಟ್ಟಿಯಲ್ಲಿ ಸೇರಿಸಿದೆ. ತೆಲಿ ಸಮಾಜ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದಂತ ಗಾಣಿಗ ಸಮಾಜ. ಆದ್ರೆ ರಾಹುಲ್ ಗಾಂಧಿ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ತೆಲಿ ಸಮಾಜವನ್ನು ಮೋದಿಯವರೇ ಹಿಂದುಳಿದ ಜಾತಿ ಅಲ್ಲಂದ್ರೂ ಸಹಿತ ಅವರು ತಮ್ಮ ಅಧಿಕಾರ ಇದ್ದಾಗ ಸೇರಿಸಿಕೊಂಡು ಅವರು ಮೇಲ್ಜಾತಿಯವರು ಆದರೂ ಹಿಂದುಳಿದ ಜಾತಿಯವರು ಅಂತೇಳಿ ಸುಳ್ಳು ಹೇಳ್ತಾ ಇದ್ದಾರೆ ಅಂತೇಳಿ ಆರೋಪ ಮಾಡಿದ್ದಾರೆ. ಇವತ್ತ ನರೇಂದ್ರ ಮೋದಿ ಅವ್ರಿಗೆ ಅಂತ ದುರ್ದೇನು ಬಂದಿಲ್ಲ. ಅವರು ಜಾತಿ ಹಿಡಿದು ರಾಜಕಾರಣ ಮಾಡಿಲ್ಲ. ಅವರು ಅತ್ಯಂತ ನಮ್ಮ ಭಾರತ ದೇಶದ ಒಂದು ಉತ್ಕೃಷ್ಟ ಸಂಸ್ಥೆಯಾದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವ್ಯಕ್ತಿಯಾಗಿ ಅಲ್ಲಿ ಸಣ್ಣ ಪುಟ್ಟ ಕೆಲಸಗಳಿಂದ ಗುರುತಿಸಿಕೊಂಡು ನಾನು ಗುಜರಾತ್ ಮುಖ್ಯಮಂತ್ರಿಯಾಗಿ ನಂತರ ಈಗ ಪ್ರಧಾನಮಂತ್ರಿಯಾಗಿ ಕಾರ್ಯ ಮಾಡ್ತಾ ಇದ್ದಾರೆ. ಯಾವಾಗಲೂ ಸಹಿತ ಅವರು ಜಾತಿ ವಿಷಯಗಳನ್ನ ಎತ್ತಿಲ್ಲ. ಅವತ್ತು ಅವರ ಹಲವಾರು ಸಂದರ್ಭಗಳಲ್ಲಿ ಮನುಷ್ಯನ ಜಾತಿಯಿಂದ ನೋಡುವುದು, ವ್ಯಕ್ತಿತ್ವದಿಂದ ನೋಡ್ಬೇಕಂತ ಹೇಳಿ ಅವರ ಹಲವಾರು ಸಂದರ್ಭಗಳೇ ಅವರ ಮಾತುಗಳಲ್ಲಿ ತಾವು ಕೇಳಿರ್ಬೋದು. ಅಂತ ವ್ಯಕ್ತಿಗೆ ಅವರು ಜಾತಿ ಹಿಡಿದು ಮಾತಾಡಿದ್ದು ಬಹಳ ದುರ್ದೈವದ ಸಂಗತಿ. ಮೋದಿಜಿಯವರು ಯಾವಾಗಲೂ ಸಹಿತ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಡಿಯಲ್ಲಿ ಎಲ್ಲ ವರ್ಗದವರನ್ನು ಓಡಿಸಿಕೊಂಡು ಅವರು ಓಲೈಸಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಕಾಲದಲ್ಲಿ ಹಿಂದುಳಿದ ವರ್ಗಕ್ಕೆ ಭಾರತ ಸರ್ಕಾರದಲ್ಲಿ ಒಂದು ಸಾಂವಿಧಾನಿಕ ಸ್ಥಾನಮಾನವನ್ನು ಕೊಟ್ಟು ಶಾಶ್ವತ ಹಿಂದುಳಿದ ಆಯೋಗವನ್ನ ರಚನೆ ಮಾಡಿಕೊಟ್ರು. ಇವತ್ತ ಕಾಂಗ್ರೆಸ್ ಪಕ್ಷದವರಿಗೆ ಭ್ರಮ ನಿರಸನ ಆಗೈತೆ. ರಾಜ್ಯದಲ್ಲಿ ಅವರಿಗೆ ಎಲ್ಲ ಕಡೆ.